ಸಿಂಪ್ಲಿ ಆ್ಯಂಡ್ ಈಸಿಯಾಗಿ ಕ್ವಿಕ್ಕಾಗಿ ಮಾಡುವಂತಹ ಬೆಂಡೆಕಾಯಿ ಪಲ್ಯನ ಹೇಗೆ ಮಾಡೋದಂತ ನೋಡೋಣ. ಚಪಾತಿ ಆ್ಯಂಡ್ ರೋಟಿ ಕಾಂಬಿನೇಷನ್ಗೂ ಚೆನ್ನಾಗಿರುತ್ತೆ. Please like and subscribe. First ಇಲ್ಲಿ ನಾನು ಒಂದು ಸ್ವಲ್ಪ ಬೆಂಡೆಕಾಯಿನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಫಸ್ಟಿಗೆ ನಾವು ತೊಳ್ಕೊಂಬಿಡೋಣ. ಎಸ್ ನೋಡಿ, ಇದೇ ರೀತಿ ಎಲ್ಲನೂ ಸ್ಪೀಡಾಗಿ ಕಟ್ ಮಾಡ್ಕೊಂಬಿಡೋಣ ಬನ್ನಿ ಈಗ ಇಮಿಡಿಯೇಟಾಗಿ. ಎಸ್, ಆ್ಯಕ್ಚುಲಿ ಇದನ್ನು ತೊಳೆದು ಒರೆಸ್ಕೊಂಡ್ರೆ ಸ್ವಲ್ಪ ಲೋಳೆ ರಸ ಥರ ಬಿಡುತ್ತಲ್ಲ ಹುರ್ಕೋಬೇಕಾದ್ರೆ, ಅದು ಕಮ್ಮಿ ಬಿಡುತ್ತೆ, ಬೇಗ ಡ್ರೈ ಕೂಡ ಆಗುತ್ತೆ ಅಂತ. ಇದೇ ರೀತಿ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಎಸ್, ಕೆಲವೊಂದರಲ್ಲಿ ಹುಳಗಳಿರುತ್ತೆ, ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಇದು ನೋಡಿ ಎಷ್ಟು ಒಂದು ಬೌಲಷ್ಟು ಆಗಿದೆ, ಕಂಪ್ಲೀಟಾಗಿ ಕಟ್ ಆಗಿದೆ ಚಿಕ್ಕ ಚಿಕ್ಕದಾಗಿ. ಚಿಕ್ಕದಾಗಿದ್ದರೆ ಪಲ್ಯನೂ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಆ್ಯಂಡ್ ಒಂದು ಪ್ಯಾನ್ ತೊಗೊಂಡು ಎಲ್ಲನೂ ಹಾಕ್ಕೊಂಡು ಹುರ್ಕೊಳ್ಳೋಣ, ಹಾಗೆ ಲೋಳೆ ಬಿಡೋವರೆಗೂ. ಇದಕ್ಕೆ ನಾವು ಸ್ವಲ್ಪ ಆಯಿಲ್ನ ಮಿಕ್ಸ್ ಮಾಡ್ಕೊಳ್ಳೋಣ, ಬೇಗ ಆಗುತ್ತೆ ಅಂತ. ನೋಡಿ, ಇದೇ ರೀತಿ ಚೆನ್ನಾಗಿ ಹುರ್ಕೊಳ್ಳೋಣ. ಎಸ್, ಕಂಪ್ಲೀಟ್ ಆಗಿದೆ ಅನ್ಕೋತೀನಿ ಹುರಿದಿರೋದೆಲ್ಲ. ಈಗ ನಾನು ಸ್ವಲ್ಪ ತೆಂಗಿನಕಾಯಿ ಆ್ಯಂಡ್ ಕರಿಬೇವು ಸೊಪ್ಪು, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ ತೊಗೊಂಡಿದ್ದೀನಿ. ಅದೇ ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿಕೊಂಡು ಸಣ್ಣದಾಗಿ. ಸಾಸಿವೆ ಜೀರಿಗೆ ಹಾಕ್ಕೊಳ್ಳಿ. ನೆಕ್ಸ್ಟು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈ ಮೂರು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಬೆಂಡೆಕಾಯಿನ ಹಾಕ್ಕೊಂಡಿದ್ದೀನಿ. ಬೆಂಡೆಕಾಯಿ ಜೊತೆ ಸ್ವಲ್ಪ ಈಗ ಟೊಮೊಟೊ ಕೂಡ ಆ್ಯಡ್ ಮಾಡಿಕೊಂಡೆ ಹಾಗೆ. ಆ್ಯಂಡ್ ಇದಕ್ಕೆ ಸ್ವಲ್ಪ ಧನಿಯಾ powder and chilli powder, garam masala and yellow and chicken ಮಸಾಲಾನ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಆ್ಯಂಡ್ ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿದ್ದೀನಿ. ಒಂದು 10 ಮಿನಿಟ್ಸ್ವರೆಗೂ ಹಾಗೆ ಬಿಡೋಣ. ಆಮೇಲೆ ಉಪ್ಪನ್ನು ಸರಿಯಾಗಿದೆಯಾ ಅಂತ ಚೆಕ್ ಮಾಡಿ ಆಮೇಲೆ ಉಪ್ಪನ್ನು ಹಾಕ್ಕೊಳ್ಳೋಣ. ನೆಕ್ಸ್ಟು ಸ್ವಲ್ಪ ಕಾಯಿ ತುರಿನ ಹಾಕೋತಿದ್ದೀನಿ ಲಾಸ್ಟಲ್ಲಿ.
ಎಸ್, ಇದೆಲ್ಲ ಕಂಪ್ಲೀಟಾಗಿ ಬೆಂದಿದೆ. ಒಂದು ಬೌಲಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಇದು ಚಪಾತಿ ರೊಟ್ಟಿ ಕಾಂಬಿನೇಷನ್ಗೆ, ರೈಸ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಲಂಚ್ ರೆಡಿ ಆಗಿದೆ. Thank you so much for watching.